ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ನಾವು ಮಾಡುವಂತಹ ಒಂದು ಸಣ್ಣ ಸಣ್ಣ ಉಪಾಯಗಳೇನು, ಪೂಜಾ ವಿಚಾರಗಳಲ್ಲಿ ನಾವು ಯಾವ ರೀತಿಯಾಗಿ ಕ್ರಮವನ್ನು ಅನುಸರಿಸಿದ್ರೆ ನಮಗೆ ಫಲ ಹೆಚ್ಚಾಗಿ ಸಿಗತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಅನೇಕ ವಿಚಾರಗಳನ್ನು ತಿಳಿಸ್ತಾ ಇರ್ತೀನಿ. ಇವತ್ತಿನ ದಿನ ಶುಕ್ರವಾರ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಏನು ಮಾಡಬಹುದು ಅನ್ನೋದನ್ನು ತಿಳಿಸ್ತೀನಿ. ಮೊದಲನೇದಾಗಿ ನಮ್ಮೆಲ್ಲರ ಮನೆಯಲ್ಲೂ ಕೂಡ ತುಳಸಿ ಬೃಂದಾವನ ಇರುತ್ತೆ. ತುಳಸಿ ಕಟ್ಟೆ ಅಂತ ಹೇಳಿ ಎಲ್ಲರೂ ಕೂಡ ಪೂಜೆ ಮಾಡ್ತೀವಿ ನಾವು ಹಿಂದೂಗಳಾಗಿರೋರೆಲ್ಲರೂ ಕೂಡ. ಒಂದು ವೇಳೆ ತುಳಸಿ ಕಟ್ಟೆ ಇಲ್ಲದೆ ಇದ್ರೂ ಮನೆ ಮುಂದೆ ತುಳಸಿ ಗಿಡವನ್ನಾದರೂ ಹಾಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಿ ಎಲ್ಲರೂ, ಇಲ್ಲ ಅಂತ ಏನಪ್ಪ ಅಂದರೆ ಈ ತುಳಸಿ ಬೃಂದಾವನ ಎಲ್ಲಿರುತ್ತೋ, ಎಲ್ಲಿ ಶ್ರೀ ತುಳಸಿಯ ವನವೋ ಅಲ್ಲಿ ಒಪ್ಪುವರು ಸಿರಿ ನಾರಾಯಣರು ಅಂತ ಲಕ್ಷ್ಮೀ ಮತ್ತು ನಾರಾಯಣರು ಸದಾಕಾಲ ವಾಸ ಮಾಡ್ತಾರೆ. ಆ ತುಳಸಿಯಲ್ಲಿ ತೆನೆ ಬಿಡತ್ತೆ, ನಿಮಗೆಲ್ಲ ಗೊತ್ತಿದೆ, ಬೀಜ ಅಂತ ಹೇಳ್ತೀವಿ. ಆ ತುಳಸಿಯ ತೆನೆಯನ್ನ ದೇವರಿಗೆ, ಅದರಲ್ಲಿ ಸಾಲಿಗ್ರಾಮಕ್ಕಾಗ್ಲಿ ಅಥವಾ ವಿಷ್ಣುವಿಗಾಗ್ಲಿ ಪೂಜೆಯನ್ನ ಮಾಡಿದ್ರೆ ಅವನು ಬಹಳ ಸಂತೃಪ್ತನಾಗ್ತಾನೆ, ಸಂಪ್ರೀತನಾಗ್ತಾನೆ ಅಂತ ಹೇಳಿ ವೇದ ಶಾಸ್ತ್ರ ಪುರಾಣಗಳೆಲ್ಲ ಹೇಳುತ್ತೆ. ಮಂಜರಿ ಅಂತ ಹೇಳ್ತಾರೆ, ತುಳಸಿ ಮಂಜರಿ ಅಂತ ಹೇಳ್ತಾರೆ ಅದನ್ನ. ಆ ತುಳಸಿಯ ತೆನೆಯನ್ನ ನಾವು ಶಿವನಿಗೆ, ವಿಷ್ಣುವಿಗೆ, ಶಿವನಿಗಲ್ಲ ವಿಷ್ಣುವಿಗೆ, ನಾರಾಯಣನಿಗೆ, ನಾರಾಯಣನ ಸ್ವರೂಪವಾಗಿರ್ತಕ್ಕಂತಹ ಸಾಲಿಗ್ರಾಮಗಳಿಗೆ ಪೂಜೆಯನ್ನ ಮಾಡಿದ್ರೆ ನಮಗೆ ಅಧಿಕ ಲಾಭ ಅಂತ ಹೇಳ್ತಾರೆ. ಹಾಗೆ ಆ ತುಳಸಿಯ ಆ ತೆನೆ ಏನಿರುತ್ತೆ, ಆ ತೆನೆಯನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಅರಿಶಿನದ ಸಮೇತವಾಗಿ ಅರಿಶಿನ ಪೂಜೆ ಮಾಡಿ ಅರಿಶಿನದ ಸಹಿತವಾಗಿ ತುಳಸಿಯ ತೆನೆ ಮತ್ತು ಒಂದು ಸಣ್ಣ ಬೆಳ್ಳಿಯ ನಾಣ್ಯ, ನಮಗೆ ಅನುಕೂಲ ಇದ್ದರೆ ಒಂದು ಸಣ್ಣ ಬೆಳ್ಳಿಯ ನಾಣ್ಯವನ್ನು ಕಟ್ಟಿ ನಮ್ಮ ತಿಜೋರಿ ಯಾವುದು ನಾವು ಕ್ಯಾಶ್ ಬಾಕ್ಸ್ ಅಂತ ಇಟ್ಕೊಂಡಿರ್ತೀವಿ, ನಾನು ಎಲ್ಲರಿಗೂ ಹೇಳಿದ್ದೀನಿ, ಒಂದು ಪೆಟ್ಟಿಗೆಯನ್ನು ಇಡಿ, ಪ್ರತಿನಿತ್ಯ ಆ ರೂಪಾಯಿನ dattatreya ರ ಹೆಸರಲ್ಲಿ ಇಟ್ಕೊಂಡು ಮಾರನೇ ದಿನ ಬೆಳಗ್ಗೆ ಪೆಟ್ಟಿಗೆಗೆ ಆ ನಾಣ್ಯವನ್ನು ಹಾಕಿ ಪ್ರಸಾದ ರೂಪದಲ್ಲಿ, ನಾನು ಅಮಾವಾಸ್ಯೆಯಲ್ಲಿ ಕೊಡುವಂತಹ ನಾಣ್ಯದ ಪ್ರಸಾದವನ್ನು ಪೆಟ್ಟಿಗೆಯಲ್ಲಿಡಿ, ನಿಮಗೆ ಯಾವುದೇ ಹಣ ಬಂದರೂ ಕೂಡ ಆ ಪೆಟ್ಟಿಗೆಯಲ್ಲಿ ಇಟ್ಟು ಖರ್ಚು ಮಾಡಿ ಅಂತ ನಾನು ಹೇಳ್ಕೊಟ್ಟಿದ್ದೀನಿ.
ಆ ಪೆಟ್ಟಿಗೆಯಲ್ಲಿ ಈ ಕೆಂಪು ವಸ್ತ್ರದಿಂದ ತುಳಸಿಯ ತೆನೆಯನ್ನ ಹಾಗೂ ಒಂದು ಸಣ್ಣ ಬೆಳ್ಳಿಯ ನಾಣ್ಯ, ಒಂದು ಚಿಕ್ಕದಾದ ಬೆಳ್ಳಿಯ ನಾಣ್ಯವನ್ನ ನಿಮಗೆ ಶಕ್ತಿ ಇದ್ರೆ ಅದರಲ್ಲಿ ಕಟ್ಟಿ ಇಟ್ಟರೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿರ್ತಕ್ಕಂತಹ ದಟ್ಟ ದಾರಿದ್ರ್ಯಗಳು ನಿವಾರಣೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಹಣ ಬರುತ್ತೆ, ಕೈಯಲ್ಲಿ ನಿಲ್ಲೋದಿಲ್ಲ. ಹಣ ಬರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ, ಆದರೆ ಬರ್ತಾ ಇಲ್ಲ. ಹೀಗೆ ನಮ್ಮ ಸಮಸ್ಯೆಗಳು ಹತ್ತು ಹಲವಾರಿರುತ್ತೆ. ಅಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ತುಳಸಿಯ ಈ ಒಂದು ತೆನೆ ನಮಗೆ ಸಹಾಯ ಮಾಡುತ್ತೆ. ಇನ್ನು ಪರ್ಸಲ್ಲಿ ಕೂಡ ನೀವು ಯಾವ ಪರ್ಸ್ ಇಟ್ಕೊಳ್ತೀರಿ ಆ ಪರ್ಸಲ್ಲಿ ಕೂಡ ಒಂದು ಸಣ್ಣ ತೆನೆಯನ್ನ ಇಟ್ಕೊಂಡು ಹೋಗಿ, ಅದು ಒಣಗಿ ಪುಡಿ ಪುಡಿ ಎಲ್ಲ ಆಗೋದ್ರ ಮೇಲೆ ಇನ್ನೊಂದು ಬೇಕಾದ್ರೆ ಇಟ್ಕೊಳ್ಳಿ. ಈ ರೀತಿ ಮಾಡ್ತಾ ಹೋಗ್ತಾ ಇದ್ರೆ ಮನೆಯಲ್ಲಿ ಸಂಕಷ್ಟಗಳು ಅನ್ನೋದು ದೂರವಾಗತ್ತೆ. ಹಂಗನ್ಬಿಟ್ಟು ಇದನ್ನ ಇಟ್ಕೊಂಡಿದ್ದೀನಿ ಅಂತ ನಿದ್ದೆ ಮಾಡೋದಲ್ಲ, ನಮ್ಮ ಪ್ರಯತ್ನ ಮಾಡ್ತಾ ಇದ್ರೆ ಆ ಪ್ರಯತ್ನಕ್ಕೆ ಯಶಸ್ಸು ಸಿಗತ್ತೆ. ಅದರ ಜೊತೆಯಲ್ಲಿ ಭಾನುವಾರ ಬಹಳ ವಿಶೇಷವಾಗಿರ್ತಕ್ಕಂತಹ ದಶಭುಜ ಮಹಾಲಕ್ಷ್ಮಿ ಹೋಮ ನಡೀತಾ ಇದೆ ಆಶ್ರಮದಲ್ಲಿ. ಎಲ್ಲರೂ ಕೂಡ ಬಂದು ಭಾಗವಹಿಸಿ. ಬರೋವಾಗ ಬಿಳಿ ಸಾಸಿವೆಯನ್ನ ತರೋದು ಮರಿ ಮರಿಬೇಡಿ. ಬಿಳಿ ಸಾಸಿವೆಯ ದೃಷ್ಟಿಯನ್ನ ತೆಗೆದು ಇಲ್ಲಿ ಸಮರ್ಪಣೆ ಮಾಡೋದು ನೀವೆಲ್ಲ ನೋಡಿದಿರಿ. ಅದೇ ಪ್ರಕಾರವಾಗಿ dattatreya ರಿಗೆ ಭಿಕ್ಷೆಯನ್ನ ಸಮರ್ಪಣೆ ಮಾಡುವಂತಹ ಒಂದು ವಿಶೇಷ ಕಾರ್ಯಕ್ರಮ ಇರುತ್ತೆ. ಬಂದು ಭಾಗವಹಿಸಿ ದತ್ತನ ಸೇವೆಯಲ್ಲಿ ಮಿಂದು ಧನ್ಯರಾಗಿ ಅಂತ ತಿಳಿಸ್ತಾ ಇದ್ದೀನಿ. ಇದೇ ಡಿಸೆಂಬರ್ ಆರನೇ ತಾರೀಕಿನಿಂದ dattatreya ರ ಜಯಂತಿ ಸಪ್ತಾಹ ಮಹೋತ್ಸವ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಪ್ರಾರಂಭ ಆಗ್ತಾ ಇದೆ. ಆರನೇ ತಾರೀಕು ಪ್ರಪ್ರಥಮವಾಗಿ ಸಹಸ್ರ ಮೋದಕ ಹೋಮ ಮತ್ತು ದುರ್ಗಾ ಹೋಮ, ಗಂಗಾ ಪೂಜಾದಿಗಳು ನಡೆಯುತ್ತೆ. ಬಹಳ ವಿಶೇಷವಾಗಿ ಹೇಳಿದ್ದೀನಿ, ಯಾರ ಮನ್ ಯಾರ ಮನೆಯಲ್ಲಿ ದಾಂಪತ್ಯ ಜೀವನದ ತೊಂದರೆಗಳಿದೆಯೋ, ಮಕ್ಕಳಾಗಿಲ್ವೋ, ಮದುವೆ ಆಗಿಲ್ವೋ ಅಂಥವರೆಲ್ಲರೂ ಕೂಡ ಆರನೇ ತಾರೀಕು ನಡೆಯುವಂತಹ ಗಂಗಾ ಪೂಜಾ ಕಾರ್ಯಕ್ರಮದಲ್ಲಿ ಬಂದು ಗಂಗಾದೇವಿಗೆ ಬಾಗಿನವನ್ನು ಸಮರ್ಪಣೆ ಮಾಡುವಂತಹ ಒಂದು ವಿಶೇಷವಾದ ಸೇವಾ ಕಾರ್ಯಕ್ರಮ ಇರುತ್ತೆ. ಬಂದು ಭಾಗವಹಿಸಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.